ತಮಗೆಲ್ಲರಿಗೂ ತಿಳಿದಿರುವಂತೆ ಜ್ಞಾನಕ್ಕೆ ಸಮಾನವಾದುದು ಯಾವುದೂ ಇಲ್ಲ. ಇಂತಹ ಜ್ಞಾನವನ್ನು ನೀಡುವ ಒಂದು ಉತ್ತಮ ಕಾರ್ಯವನ್ನು ಈ KMES ವಿದ್ಯಾಸಂಸ್ಥೆಯವರು ಮಾಡ್ತಾ ಇದ್ದಾರೆ. ರಜತ ಮಹೋತ್ಸವದ ಈ ಸುಸಂದರ್ಭದಲ್ಲಿ ಇಲ್ಲಿಯ ವಿದ್ಯಾರ್ಥಿಗಳ ಪೋಷಕರಿಗೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ನೀಡಿರುವುದು ನಮಗೆ ತುಂಬಾ ಸಂತಸವನ್ನುಂಟು ಮಾಡಿದೆ. ಈ KMES ವಿದ್ಯಾಸಂಸ್ಥೆ ನಿತ್ಯ ನೂತನವಾಗಿರಲಿ, ಜ್ಞಾನದ ಜ್ಯೋತಿಯನ್ನು ಸದಾ ಬೆಳಗ್ತಾ ಇರಲಿ ಎಂದು ಹಾರೈಸ್ತಾ ಈ ಸಂಸ್ಥೆಯವರೆಲ್ಲರಿಗೂ ನನ್ನ ವಂದನೆಗಳನ್ನು ಅರ್ಪಿಸ್ತೇನೆ ಹಾಗೂ ಇಲ್ಲಿ ನೆರೆದಿರುವ ಸಮಸ್ತರಿಗೂ ನನ್ನ ವಂದನೆಗಳು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಮಾತೆ ಹಾಗೂ ಮಾತೃಭೂಮಿ ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾದುದು. ಇದನ್ನು ಮನಗಂಡ ಪುರುಷರು ಮಹಿಳೆಯರು ಸೇರಿದಂತೆ ಸಾವಿರಾರು ಜನರು ಈ ಮಾತೃಭೂಮಿಗೋಸ್ಕರ ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿದ್ದಾರೆ. ಅಂಥವರಲ್ಲಿ ಮಂಗಳೂರಿನ ಉಳ್ಳಾಲದ ವೀರ ಮಹಿಳೆ ರಾಣಿ ಅಬ್ಬಕ್ಕ ದೇವಿ ಚಿರಸ್ಮರಣೀಯ. ಐತಿಹಾಸಿಕ ಘಟನೆಯನ್ನು ಒಳಗೊಂಡಿರುವ ರಾಣಿ ಅಬ್ಬಕ್ಕ ದೇವಿಯ ಕುರಿತು 4 ಪಾತ್ರಗಳ ಚಿತ್ರಣವನ್ನು ತಮ್ಮ ಮುಂದಿಡ ಬಯಸುತ್ತೇನೆ. ಮಧ್ಯದಲ್ಲಿ ಅಬ್ಬಕ್ಕ ದೇವಿ, ಬಲಗಡೆ ಪ್ರಧಾನಮಂತ್ರಿ, ಎಡಗಡೆ ವೈಸ್ರಾಯ್, ಅದರ ಪಕ್ಕದಲ್ಲಿ ರಾಣಿಯ ಮಗಳು ತಿರುಮಲ. ಓಹೋಹೋಹೋ, ವೈಸರಾಯ್ಗಳು ಬನ್ನಿ, ಹೀಗೆ ಬನ್ನಿ, ಇಲ್ಲಿ ಆಸೀನರಾಗಿ. ತಾವು ಬಹಳ ದೂರದಿಂದ ಇಲ್ಲಿಯವರೆಗೆ ಬರಲು ಕಾರಣ? ಮಹಾರಾಣಿ ಅಬ್ಬ ಅಕ್ಕ, ನಾವು ನಿಮ್ಮೊಡನೆ ಒಂದು ಒಪ್ಪಂದವನ್ನು ಮಾಡಿಕೊಳ್ಳಲು ಬಂದಿದ್ದೇವೆ. ಅದರಂತೆ ನೀವು ನಮಗೆ ಕಪ್ಪವನ್ನು ಕೊಡಬೇಕು ಹಾಗೂ ನಮ್ಮ ಸೈನಿಕರನ್ನು ಇಟ್ಟುಕೊಂಡು ಅವರ ಎಲ್ಲ ಖರ್ಚುಗಳನ್ನು ನೋಡಿಕೊಳ್ಳಬೇಕು. ನಾವು ನಿಮಗೆ ಕಪ್ಪ ಕೊಡಬೇಕೇ? ಎಲ್ಲಿಂದಲೋ ಓಡಿ ಬಂದು ಪರರ ಅಂಗಳದಲ್ಲಿ ಮಾಡು ಕಟ್ಟಿ ಬೀಡು ಬಿಟ್ಟ ನಿಮಗೆ ನಾವು ಕಪ್ಪ ಕೊಡಬೇಕೇ? ಎಂದಿಗೂ ಸಾಧ್ಯವಿಲ್ಲ. ಮಹಾರಾಣಿ ಅಬ್ಬ ಅಕ್ಕ, ನೀವು ನಮ್ಮನ್ನು ಅಪಮಾನ ಮಾಡುತ್ತಿದ್ದೀರಿ. ಇದರ ಪರಿಣಾಮವನ್ನು ಮುಂದೆ ಅನುಭವಿಸಬೇಕಾಗುವುದು. ಎಚ್ಚರ! ಈ ನಿಮ್ಮ ಉಳ್ಳಾಲವನ್ನು ಅಗ್ನಿಗಾಹುತಿ ಮಾಡುವೆವು. ಉಳ್ಳಾಲ ಸರ್ವನಾಶ. ನಿಲ್ಲಿಸಿ, ನಿಲ್ಲಿಸಿ ನಿಮ್ಮ ಅಟ್ಟಹಾಸದ ನಗೆಯನ್ನು. ಏನು, ಉಳ್ಳಾಲವನ್ನು ಅಗ್ನಿಗಾಹುತಿ ಮಾಡುವಿರಾ?
ನಿಮ್ಮ ನಿರ್ಲಜ್ಜೆಯ ಪಶುತ್ವಕ್ಕೆ, ನಿಮ್ಮ ಪೊಳ್ಳು ಮಾತಿಗೆ ಬೆದರುವ ಕುನ್ನಿಗಳು ನಾವಲ್ಲ. ಕಪ್ಪವನ್ನು ಕೊಡುವುದಿಲ್ಲ. ತೊಲಗಿ, ಮೊದಲು ತೊಲಗಿ ಇಲ್ಲಿಂದ. ಪ್ರಧಾನಿಗಳೇ, ಅಪ್ರತಿಮ ಸಾಹಸಿಗರಾದ ನಮ್ಮ ಮಹಾರಾಜರಿಗೆ ಈ ಕೂಡಲೇ ವಿಷಯವನ್ನು ತಿಳಿಸಿ ಅವರ ನೇತೃತ್ವದಲ್ಲಿ ಸಮರವನ್ನು ನಡೆಸಿರಿ. ಅಪ್ಪಣೆ ಮಹಾರಾಣಿ, ಮಹಾರಾಜರೊಂದಿಗೆ ಯುದ್ಧಕ್ಕೆ ತೆರಳುವೆವು. ಇದೇನಿದು? ಮಂತ್ರಿ ಮಹಾಶಯರು ಮೌನವಾಗಿ ಬರುತ್ತಿದ್ದಾರಲ್ಲ. ನನ್ನ ಹೃದಯವು ತತ್ತರಿಸುತ್ತಿದೆ, ಮೈ ಮನಗಳು ಕಂಪಿಸುತ್ತಿವೆ. ಏನು ಏನಾಗಿರಬಹುದು? ಮಹಾರಾಣಿ, ಮಹಾರಾಜರು ಸ್ವರ್ಗಸ್ಥರಾದರು. ಅವರನ್ನು ಮೋಸದಿಂದ ಕೊಂದರು. ಅಯ್ಯೋ ವಿಧಿಯೇ! ಉಳ್ಳಾಲದ ಆಶಾ ಗೋಪುರದ ನಾಯಕನು ಇನ್ನಿಲ್ಲವಾದನೇ. ಈ ಜಗತ್ತೇ ಶೂನ್ಯವಾಗಿ ಹೋಯಿತೆ. ಮಂಗಳೂರಿನ ರತ್ನ ಜ್ಯೋತಿಯೋ ನಂದಿ ಹೋಯಿತೆ. ವಂಚನೆಯಿಂದ ಕೊಲೆಯೇ? ಧರ್ಮ ಯುದ್ಧದಲ್ಲಿ ಅಧರ್ಮಿ ಪೋರ್ಚುಗೀಸರ ಕೈವಾಡವೇ? ಪ್ರಧಾನಿಗಳೇ, ನಮ್ಮ ಅಳು ಅಭಿಮಾನ ಶೂನ್ಯ. ತೆರಳಿ ಹೋರಾಡಿ ನಮ್ಮ ಕತ್ತಿಯ ಕೆಚ್ಚಿನ ಕೆಚ್ಚಿನ ಅಲೆಗೆಗೆ ಆ ಪೋರ್ಚುಗೀಸ್ ರಕ್ಕಸರು ಬಲಿಯಾಗಲಿ. ನಾನು ಹೊರಟೆ. ಈ ಕರಾಳ ರಾತ್ರಿಯಲ್ಲಿ ರಣಚಂಡಿಯಾಗಿ ಹೊರಟೆ. ಅಮ್ಮ, ನಾನು ಯುದ್ಧಕ್ಕೆ ಬರ್ತೇನೆ ಅಮ್ಮ. ನನ್ನನ್ನು ನೀನು ಯುದ್ಧಕ್ಕೆ ಕರೆದುಕೊಂಡು ಹೋಗಮ್ಮ. ಅಮ್ಮ, ಅಮ್ಮ, ನಾನು ನಿನ್ ಜೊತೆ ಬರ್ತೇನೆ ಅಮ್ಮ. ನೀನು ಬರುವೆಯಾ? ಬಾ ಮಗ, ಬಾ ಕಂದ. ಇಂದಲ್ಲ ಒಂದು ದಿನ ನಿನ್ನಂತಹ ಹಸುಳೆಯರ ರುಧಿರ ಬೇಕಾದೀತು ಮಗಳೇ.
ಪ್ರಧಾನಿಗಳೇ, ಈಗಿಂದೀಗಲೇ ಯುದ್ಧಕ್ಕೆ ಹೊರಡೋಣ. ಮಹಾರಾಣಿ, ಇದೇನಿದು? ನಿಮ್ಮ ಸೌಭಾಗ್ಯ ಬರಿದಾಗಿ ಯುದ್ಧಕ್ಕೆ ಹೊರಡುವಿರಾ? ಸೌಭಾಗ್ಯ ಇನ್ನೆಲ್ಲಿಯ ಸೌಭಾಗ್ಯ ಪ್ರಧಾನಿಗಳೇ? ಮುತ್ತೈದೆಯ ಮಡಿಯಲ್ಲಿ ಮುದ್ದಾಡುವ ಮಲ್ಲಿಗೆಯೇ ಮಣ್ಣಲ್ಲಿ ಮಣ್ಣಾಗಿ ಹೋಗಲಿ. ಸೌಂದರ್ಯದಿಂದ ಕಂಗೊಳಿಸುತ್ತಿರುವ ಈ ನನ್ನ ಬಳೆಗಳು ಒಡೆದು ಪುಡಿ ಪುಡಿಯಾಗಿ ಹೋಗಲಿ. ಈ ನಾಡಿಗಾಗಿ ನಾರಿಯರನೇಕರು ಕರಿಮಡಿ ಕಳೆದುಕೊಂಡು ವಿಧವೆಯರಾದಾಗ ನನಗೇತಕ್ಕೆ ಈ ಕರಿಮಡಿ? ಇದು ಈ ನನ್ನ ದೌರ್ಭಾಗ್ಯಕ್ಕೆ ಕಾರಣರಾದ ಆ ದುರುಳರ ಕರುಳ ಬಗೆದು ಈ ರಣಸಿಂಹಿಣಿ ಕೊರಳ ಮಾಲೆಯನ್ನಾಗಿ ಧರಿಸುವಳು. ಆ ದುಷ್ಟರ ರುಂಡಗಳನ್ನು ಚೆಂಡಿನಂತೆ ಚೆಂಡಾಡುವಳು. ಕನ್ನಡತಿಯ ವೀರ ಕಟಾರಿಯು ಆ ಪೋರ್ಚುಗೀಸರ ಉಕ್ಕುವ ಕೆನ್ನೆತ್ತರಿಂದ ರಣದೇವತೆಗೆ ಅಭಿಷೇಕವನ್ನು ಮಾಡಿಸುವಳು. ಕನ್ನಡಾಂಬೆಯ ಮೇಲಾಣೆ, ಇದುವೇ ನನ್ನ ಪ್ರತಿಜ್ಞೆ. ರಣರಂಗದತ್ತ ಮುನ್ನುಗ್ಗುತ್ತೇನೆ. ಜೈ ಸೋಮನಾಥ. ಮಂತ್ರಿಗಳೇ, ಸೇನಾನಿಗಳೇ, ಸೈನಿಕರೇ, ಹೋರಾಡಿ ಶತ್ರುಗಳನ್ನು ಸದೆಬಡಿಯಿರಿ. ಬಂದೂಕುಗಳಿಂದ ಮತ್ತು ಗುಂಡುಗಳನ್ನು ಸ್ಫೋಟಿಸಿ. ಇದೇನಿದು? ಬಂದೂಕುಗಳಿಂದ ಮತ್ತು ಗುಂಡುಗಳು ಸ್ಫೋಟವಾಗುತ್ತಿಲ್ಲವಲ್ಲ? ಅಯ್ಯೋ, ಎಲ್ಲಿಯೋ ವಂಚನೆಯೇ! ಏನೇ ದುರಂತ! ನಮ್ಮವರೇ ನಮಗೆ ಶತ್ರುಗಳಾದರೆ ಆ ಅದಾರು ನನ್ನನ್ನು ಹಿಂದಿನಿಂದ ಬಂದು ತಿಳಿದವರು. ಪ್ರಧಾನಿಗಳೇ, ಈ ನಾಡಿಗಾಗಿ ಹೋರಾಡಿ ಆ ಪೋರ್ಚುಗೀಸರಿಗೆ ಎಂದಿಗೂ ಶರಣಾಗದಿರಿ. ನನ್ನ ಮಗಳನ್ನು ನಿಮ್ಮ ಮಗಳಂತೆ ನೋಡಿಕೊಳ್ಳಿ. ಜೈ ಸೋಮನಾಥ. ಕನ್ನಡ ನಾಡಿನ ಮಗಳು ಈ ನಾಡಿಗಾಗಿ ಮಡಿದಳು. ಕನ್ನಡಮ್ಮನ ದೇವಾಲಯ ಕಂಡೆ ಹೆಣ್ಣಿನ ಕಂಗಳಲ್ಲಿ, ಕನ್ನಡ ನಾಡಿನ ಚರಿತೆಯನ್ನೇ ಕಂಡೆ ಆಕೆಯ ಹೃದಯದಲ್ಲಿ. ವಂದನೆ ಆ ಹೆಣ್ಣಿಗೆ. ಎಲ್ರಿಗೂ ನನ್ನ ಧನ್ಯವಾದಗಳು.